ನಮಸ್ತೆ ಎಲ್ಲರಿಗೂ, lucky tips with ಗುರೂಜಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ 2026 ಅಂದರೆ ಸೋಮವಾರ ಈ ಮಾಘ ಮಾಸದ ಈ ಶುಕ್ಲ ಪಕ್ಷದ ಈ ಪ್ರತಿಪದ ತಿಥಿಯು ರಾತ್ರಿ 2:14 ಇರುತ್ತೆ, ಅಂದರೆ 2 ಗಂಟೆ 14 ನಿಮಿಷದವರೆಗೆ. ಅದರ ನಂತರ ಈ ದ್ವಿತೀಯ ತಿಥಿ ಪ್ರಾರಂಭವಾಗುತ್ತೆ. ಈ ಉತ್ತರಾಷಾಢ ನಕ್ಷತ್ರವು ಬೆಳಗ್ಗೆ 11ರಿಂದ 52ರವರೆಗೆ ಇರುತ್ತೆ. ಅದರ ನಂತರ ಈ ಶ್ರವಣ ನಕ್ಷತ್ರ ಪ್ರಾರಂಭವಾಗುತ್ತೆ. ಇಂದಿನ ರಾಹುಕಾಲ ಅಂದರೆ ದಿನದ ಅತ್ಯಂತ ಅಶುಭ ಸಮಯ ಬೆಳಗ್ಗೆ 8:35ರಿಂದ 9:55ರವರೆಗೆ ಇದೆ. ಇಂದಿನ ಈ ಅಭಿಜಿತ್ ಮುಹೂರ್ತ ಅಂದರೆ ದಿನದ ಅತ್ಯಂತ ಶುಭ ಸಮಯ ಮಧ್ಯಾಹ್ನ 12:15ರಿಂದ 12:59ರವರೆಗೆ ಇದೆ. ಇಂದಿನ ಈ ಬ್ರಹ್ಮ ಮುಹೂರ್ತದ ಬೆಳಗ್ಗೆ 5:36ರಿಂದ 6:24ರವರೆಗೆ ಇದೆ. ಇಂದು ಚಂದ್ರನು ಮಕರ ರಾಶಿಯಲ್ಲಿ ಸಂಚರಿಸುತ್ತಾನೆ ಮತ್ತು ಇಂದು ಸೂರ್ಯನು ಸಹ ಈ ಮಕರ ರಾಶಿಯಲ್ಲೇ ಇರುತ್ತಾನೆ. ವ್ರತ ಮತ್ತು ಈ ಹಬ್ಬ ಬಗ್ಗೆ ನಾವು ಹೇಳುವುದಾದರೆ, ಇಂದಿನಿಂದ ಈ ಮಾಘ ನವರಾತ್ರಿ ಪ್ರಾರಂಭವಾಗುತ್ತೆ ಮತ್ತು ಈ ಶಿಶಿರ ಋತುವು ಕೂಡ ಪ್ರಾರಂಭವಾಗುತ್ತೆ. ಇಂದಿನ ದೈನಂದಿನ ರಾಶಿಫಲ ಕಾರ್ಯಕ್ರಮಕ್ಕೆ ನಿಮಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ 2026 ಜನವರಿ ತಿಂಗಳ 19ನೇ ತಾರೀಕು ಸೋಮವಾರ ಮಕರ ರಾಶಿಯವರಿಗೆ ಇಂದು ಗ್ರಹಗತಿಗಳ ಚಲನೆ ಹೇಗಿದೆ, ನಿಮ್ಮ ಜೀವನದ ಮೇಲೆ ಅವುಗಳ ಪ್ರಭಾವ ಎಂತಿರಲಿದೆ, ವ್ಯಕ್ತಿ ವ್ಯವಹಾರ, ಪ್ರೇಮ ಜೀವನ ಮತ್ತು ಆರೋಗ್ಯದ ದೃಷ್ಟಿಯಿಂದ ಈ ದಿನ ಎಷ್ಟು ಮಹತ್ವದ್ದಾಗಿದೆ ಎಂಬುದನ್ನು ಈಗ ವಿವರವಾಗಿ ನಾವು ನೋಡೋಣ. ಈ ಮಾನಸಿಕ ಸ್ಥಿತಿ ಮತ್ತು ಸಾಮಾಜಿಕ ಜೀವನ. ಮಕರ ರಾಶಿಯವರೇ, ಇಂದು ನಿಮ್ಮ ಮನಸ್ಸು ಅತ್ಯಂತ ಮೃದುವಾಗಿರುತ್ತದೆ. ನೀವು ಪ್ರತಿಯೊಬ್ಬರನ್ನು ಅತಿಯಾಗಿ ನಂಬುವ ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ಕಾಣುವ ಮನಸ್ಥಿತಿಯಲ್ಲಿ ಇದ್ದೀರಿ. ಆದರೆ ಈ ಗುಣದ ಹಿಂದೆ ಒಂದು ಎಚ್ಚರಿಕೆಯೂ ಅಡಗಿದೆ. ಪ್ರತಿಯೊಬ್ಬರನ್ನ ನಂಬುವುದು ನಿಮಗೆ ಒಳ್ಳೆಯದು. ನಿಮ್ಮ ಮನಸ್ಸಿನ ಆಳದ ಗುಟ್ಟುಗಳನ್ನು ಅಥವಾ ಈ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಳ್ಳುವ ಮೊದಲು ಎಚ್ಚರಿಕೆಯನ್ನು ವಹಿಸಿ. ಏಕೆಂದರೆ ನಿಮ್ಮ ಬಗ್ಗೆ ಹೃದಯದಿಂದ ಒಳ್ಳೆಯದನ್ನು ಬಯಸದ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತ ಇರಬಹುದು. ಅಂತಹವರು ನಿಮ್ಮ ಮುಗ್ಧತೆಯನ್ನು ಅಥವಾ ಈ ಪ್ರಾಮಾಣಿಕತೆಯನ್ನು ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ಯಾರೊಂದಿಗಾದರೂ ವಿಷಯಗಳನ್ನು ಹಂಚಿಕೊಳ್ಳುವ ಮುನ್ನ ಅವರ ಹಿನ್ನೆಲೆ ಮತ್ತು ಉದ್ದೇಶದ ಬಗ್ಗೆ ಸರಿಯಾಗಿ ವಿಚಾರಿಸಿ.
ಸಾಮಾಜಿಕವಾಗಿ ಇಂದು ನಿಮಗೆ ಗೌರವದ ದಿನ. ಕೆಲಸದ ಸ್ಥಳದಲ್ಲಿ ಅಥವಾ ನಿಮ್ಮ ಈ ವಾಸಸ್ಥಳದ ಸುತ್ತಮುತ್ತ ಯಾರಾದರೂ ನಿಮ್ಮ ಮಾತಿನೊಂದಿಗೆ ಇದುವರೆಗೆ ಅಸಮ್ಮತಿ ಹೊಂದಿದ್ದರೆ ಇಂದು ಅಂತಹವರೊಂದಿಗೆ ಈ ಮರುಸಂಬಂಧ ಬೆಳೆಸಲು ಅಥವಾ ಸ್ನೇಹದ ಹಸ್ತ ಚಾಚಲು ಅತ್ಯಂತ ಸೂಕ್ತವಾದ ಸಮಯ. ನಿಮ್ಮ ಈ ನಮ್ರತೆ ಮತ್ತು ತಾಳ್ಮೆಯು ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುವ ಶಕ್ತಿಯನ್ನು ಹೊಂದಿದೆ. ನಿಮ್ಮ ಹಿಂದಿನ ಪ್ರಯತ್ನಗಳಿಂದ ಸಾಮಾಜಿಕ ಪ್ರತಿಷ್ಠೆಯು ಹೆಚ್ಚುತ್ತೆ ಮತ್ತು ಈ ಜನರು ನಿಮ್ಮ ಕೆಲಸದ ಶೈಲಿಯನ್ನು ಮುಕ್ತವಾಗಿ ಇಲ್ಲಿ ಕಾಣಿಸುತ್ತಾರೆ. ಮನೆ ಮತ್ತು ಕೌಟುಂಬಿಕ ಪರಿಸ್ಥಿತಿ ಇಂದು ನಿಮ್ಮ ಗಮನವೆಲ್ಲ ಹೆಚ್ಚಾಗಿ ಮನೆಗೆ ಸಂಬಂಧಿಸಿದ ಕೆಲಸಗಾರರ ಮೇಲೆ ಇರುತ್ತೆ. ಬಹುದಿನಗಳಿಂದ ಬಾಕಿ ಉಳಿದಿರುವ ಆಸ್ತಿ ಅಥವಾ ಈ ವಾಹನ ಖರೀದಿ ಮತ್ತು ಮಾರಾಟದ ಮಾತುಕತೆಗಳು ಇಂದು ಒಂದು ಹಂತಕ್ಕೆ ಬರುವ ಲಕ್ಷಣಗಳು ಇವೆ. ದೀರ್ಘಕಾಲದ ಮಾತುಕತೆಗಳು ಇಂದು ಈ ಫಲಪ್ರದವಾಗುತ್ತೆ. ಮತ್ತು ಕುಟುಂಬದಲ್ಲಿ ಅಥವಾ ಈ ಸಂಬಂಧಿಗಳ ನಡುವೆ ನಡೆದು ಬಂದಿರುವ ಹಳೆಯ ವಿವಾದಗಳು ಬಗೆಹರಿಸಲು ಇಂದು ನಿಮಗೆ ಸುವರ್ಣ ಅವಕಾಶ ದೊರೆಯಲಿದೆ. ನೀವೇ ಮುಂದೆ ನಿಂತು ಈ ಸಮಸ್ಯೆಗಳನ್ನು ಬಗೆಹರಿಸಲು ನೀವು ಈ ಮುನ್ನೆಜ್ಜೆ ಅನ್ನೋದು ಇಡಿ. ನಿಮ್ಮ ಈ ನಿರ್ಧಾರ ಮನೆಯಲ್ಲಿ ಶಾಂತಿ ತರಲು ನೆರವಾಗುತ್ತೆ. ಸಂಜೆಯ ಹೊತ್ತಿಗೆ ಕುಟುಂಬದಲ್ಲಿ ಯಾವುದಾದರೂ ಮುಖ್ಯ ವಿಷಯದ ಬಗ್ಗೆ ಗಂಭೀರ ಚರ್ಚೆ ನಡೆಸಬಹುದು. ಒಂದು ನಿರ್ಣಾಯಕ ನಿಲುವು ಹೊರಬರುವ ಸಾಧ್ಯತೆ ಇರುವುದರಿಂದ ಸ್ವಲ್ಪ ಸಮಯದವರೆಗೆ ಮನೆಯ ವಾತಾವರಣ ಗಂಭೀರವಾಗಬಹುದು. ಕುಟುಂಬದ ಸದಸ್ಯರೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಆದರೆ ಅದನ್ನು ಹಠಕ್ಕೆ ಬೀಳದೆ ಈ ಮುಕ್ತ ಮನಸ್ಸಿನಿಂದ ಚರ್ಚಿಸಿದರೆ ಖಂಡಿತವಾಗಿಯೂ ಉತ್ತಮ ಪರಿಹಾರ ಕಂಡುಕೊಳ್ಳಬಹುದು. ಸಂಬಂಧಿಗಳಿಂದ ಹಠಾತ್ತಾದ ಯಾವುದಾದರೂ ಮಹತ್ವದ ಸುದ್ದಿ ನಿಮ್ಮನ್ನು ತಲುಪಬಹುದು. ಇದು ನಿಮ್ಮ ಮುಂದಿನ ಯೋಜನೆಗಳಿಗೆ ಪೂರಕವಾಗಿರಲಿದೆ. ವ್ಯಕ್ತಿ ಮತ್ತು ವ್ಯವಹಾರ ಈ ವೃತ್ತಿರಂಗದಲ್ಲಿ ಇಂದು ನಿಮ್ಮ ಬುದ್ಧಿಶಕ್ತಿ ಬಹಳ ಚುರುಕಾಗಿ ಕೆಲಸ ಮಾಡುತ್ತೆ. ವ್ಯಾಪಾರಿಗಳಿಗೆ ಇಂದು ಹೊಸ ಈ ಕಾರ್ಯತಂತ್ರಗಳನ್ನು ರೂಪಿಸಲು ಉತ್ತಮವಾದ ದಿನ. ನಿಮ್ಮ ಮೂಲ ಆಲೋಚನೆಗಳು ಅಥವಾ ಈ ಹೊಸ ಹೊಸ ಐಡಿಯಾಗಳು ವ್ಯವಹಾರದಲ್ಲಿ ಲಾಭ ಅನ್ನೋದು ತಂದುಕೊಡಲಿದೆ. ವಿಶೇಷವಾಗಿ ತಾಂತ್ರಿಕ ಕ್ಷೇತ್ರ ಇಲ್ಲಿ ಈ ಮ್ಯಾನೇಜ್ಮೆಂಟ್ ಅನ್ನೋದು ಅಥವಾ ಈ ಡೀಲರ್ಶಿಪ್ ಅನ್ನೋದು ವ್ಯವಹಾರದಲ್ಲಿ ಇರುವವರಿಗೆ ಇದು ನಿರ್ಣಾಯಕ ಸಮಯ. ನೀವು ತೆಗೆದುಕೊಳ್ಳುವ ಒಂದು ಸಂಘ ನಿರ್ಧಾರವು ಭವಿಷ್ಯದಲ್ಲಿ ದೊಡ್ಡ ಯಶಸ್ಸಿಗೆ ದಾರಿಯಾಗಬಹುದು. ನಿಮ್ಮ ತರ್ಕಶಕ್ತಿ ಮತ್ತು ಸ್ಪಷ್ಟ ಚಿಂತನೆಯು ನಿಮ್ಮನ್ನು ಕತ್ತಲಿನಿಂದ ಬೆಳಕಿನತ್ತ ನಡೆಯುತ್ತೆ. ಈ ಹೊಸ ಯೋಜನೆಗಳನ್ನು ಅಥವಾ ಈ ಉಪಕ್ರಮಗಳನ್ನು ಪ್ರಾರಂಭಿಸಲು ಇಂದು ಮುಹೂರ್ತ ಸಿಕ್ಕಿದಂತಾಗಿದೆ. ಆದರೆ ಒಂದು ನೆನಪಿರಲಿ, ಸಂವಹನದಲ್ಲಿ ಸಂಯಮ ಇರಲಿ. ಅನಗತ್ಯ ಒತ್ತಡವನ್ನು ತಲುಪಿಸಲು ಮಾತಿನಲ್ಲಿ ಸ್ಪಷ್ಟತೆ ಕಾಪಾಡಿಕೊಳ್ಳಿ. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಅಥವಾ ಮೇಲಾಧಿಕಾರಿಗಳೊಂದಿಗೆ ವ್ಯವಹರಿಸುವಾಗ ವಿನಯದಿಂದ ವರ್ತಿಸಿ. ಉನ್ನತ ಸ್ಥಾನವನ್ನು ಪಡೆಯಲು ಬೇಕಾದ ಮುಖ್ಯ ಸಂದೇಶಗಳು ಅಥವಾ ಮಾಹಿತಿಗಳು ನಿಮ್ಮನ್ನು ತಲುಪಬಹುದು. ಆದ್ದರಿಂದ ಇಂದು ಯಾವುದೇ ಮಾಹಿತಿಯನ್ನು ನೀವು ಕಡೆಗಣಿಸಬೇಡಿ. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಇಂದು ಸ್ಥಿರತೆಯ ದಿನ. ನೀವು ದೀರ್ಘಕಾಲದಿಂದ ಬಯಸಿದ್ದ ಅಥವಾ ಶ್ರಮಿಸಿದ್ದ ಹಣಕಾಸಿನ ಸಮತೋಲನವು ಇಂದು ಲಭ್ಯವಾಗಲಿದೆ. ಹಳೆಯ ವಹಿವಾಟುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಬಗೆಹರಿಯಲಿವೆ. ಕೌಟುಂಬಿಕ ಖರ್ಚುಗಳು ಬಂದರೂ ಸಹ ಅವುಗಳನ್ನು ನಿಭಾಯಿಸುವ ಶಕ್ತಿ ನಿಮ್ಮಲ್ಲಿರುತ್ತದೆ. ಈ ಕಾಸ್ಮೆಟಿಕ್ ಅಥವಾ ಈ ಉದ್ಯಮ ಮಹಿಳೆಯರಿಗೆ ಸಂಬಂಧಿಸಿದ ವಸ್ತುಗಳ ವ್ಯಾಪಾರ ಮಾಡುವವರಿಗೆ ಇಂದು ವಿಶೇಷ ಲಾಭದ ಸಂಕೇತಗಳು ಇವೆ. ಈ ಪ್ರೇಮ ಜೀವನ ಮತ್ತು ಸಂಬಂಧಗಳು ಮಕರ ರಾಶಿಯ ಅವಿವಾಹಿತರಿಗೆ ಇಂದು ಬಹಳ ಆಶಾದಾಯಕದ ದಿನ. ನಿಮ್ಮ ಆಲೋಚನೆ ಮತ್ತು ಜೀವನ ದೃಷ್ಟಿಕೋನಕ್ಕೆ ಹೊಂದಿಕೆಯಾಗುವಂತಹ ವ್ಯಕ್ತಿಯನ್ನು ನೀವು ಇಂದು ಭೇಟಿಯಾಗುವ ಸಂಭವವಿದೆ. ಈ ಪ್ರೇಮ ಜೀವನದಲ್ಲಿ ಇರುವವರು ತಮ್ಮ ಸಂಬಂಧಕ್ಕೆ ಹೊಸ ಆಯಾಮವನ್ನು ನೀಡಲು ಬಯಸುತ್ತೀರಿ. ನಿಮ್ಮ ಸಂಗಾತಿಯ ನಡವಳಿಕೆ ಕಳೆದ ಕೆಲವು ದಿನಗಳಿಂದ ನಿಮಗೆ ಗೊಂದಲ ಮೂಡಿಸಬಹುದು. ಆದರೆ ಇಂದು ಅವರ ವರ್ತನೆಯ ಹಿಂದಿನ ಕಾರಣ ಅಥವಾ ಈ ಸತ್ಯಾಂಶ ನಿಮಗೆ ತಿಳಿಯಲಿದೆ. ಈ ಮಾಹಿತಿಯನ್ನು ನೀವು ಹೇಗೆ ಸ್ವೀಕರಿಸುತ್ತೀರಿ ಎಂಬುದು ನಿಮ್ಮ ಮುಂದಿನ ಜೀವನವನ್ನು ನಿರ್ಧರಿಸುತ್ತದೆ. ಯಾವುದೇ ತೀರ್ಮಾನಕ್ಕೆ ಬರುವ ಮೊದಲು ಆಯವಾಗಿ ಯೋಚಿಸಿ. ಈ ಭಾವೋದ್ವೇಗಕ್ಕೆ ಒಳಗಾಗಬೇಡಿ. ಆರೋಗ್ಯ ಮತ್ತು ಜಾಗರೂಕತೆ. ಆರೋಗ್ಯದ ದೃಷ್ಟಿಯಿಂದ ಇಂದು ನೀವು ಸ್ವಲ್ಪ ಹೆಚ್ಚು ಗಮನ ನೀಡಬೇಕು. ಕೆಲಸದ ಒತ್ತಡ ಮತ್ತು ಕೌಟುಂಬಿಕ ಗದ್ದಲಗಳಿಂದಾಗಿ ಮಾನಸಿಕ ಆಯಾಸ ಉಂಟಾಗಬಹುದು. ಒತ್ತಡ ಹೆಚ್ಚಾದಂತೆ ಅದು ನಿಮ್ಮ ಶಾರೀರಿಕ ಆರೋಗ್ಯದ ಮೇಲೂ ಪರಿಣಾಮ ಅನ್ನೋದು ಬೀರುತ್ತೆ. ತಲೆನೋವು ಅಥವಾ ಈ ಸುಸ್ತು ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಯೋಗ ಮತ್ತು ಧ್ಯಾನಕ್ಕೆ ಸಮಯ ಮೀಸಲಿಡಿ. ಸರಿಯಾದ ಸಮಯಕ್ಕೆ ಊಟ ಮಾಡುವುದು ಮತ್ತು ಈ ಪೌಷ್ಟಿಕ ಆಹಾರ ಸೇವಿಸುವುದು ಬಹಳನೇ ಮುಖ್ಯ. ನಿದ್ರೆಯನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ದೇಹಕ್ಕೆ ವಿಶ್ರಾಂತಿ ಸಿಕ್ಕಾಗ ಮಾತ್ರ ನೀವು ಮರುದಿನ ಉತ್ಸಾಹದಿಂದ ಕೆಲಸ ಮಾಡಬಲ್ಲಿರಿ. ಇನ್ನೊಂದು ಮುಖ್ಯ ವಿಷಯ, ಇತರರ ವೈಯಕ್ತಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡಬೇಡಿ. ಅದು ಎಷ್ಟೇ ಆಪ್ತರಿರಲಿ, ಅವರ ಖಾಸಗಿ ವಿಚಾರದಲ್ಲಿ ನೀವು ಸಲಹೆ ನೀಡಲು ಹೋದರೆ ಅದು ಅನಗತ್ಯವಾದುದಕ್ಕೆ ಕಾರಣವಾಗಬಹುದು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳು ಎದುರಾಗಬಹುದು. ಅಂತಹ ಸಮಯದಲ್ಲಿ ತಾಳ್ಮೆ ಕಳೆದುಕೊಳ್ಳದೆ ಹಿರಿಯರ ಅಥವಾ ಶಿಕ್ಷಕರ ಸಹಾಯ ಪಡೆಯುವುದು ಉತ್ತಮ. ಇಂದಿನ ವಿಶೇಷ ಪರಿಹಾರ ನಿಮ್ಮ ದಿನವನ್ನು ಇನ್ನಷ್ಟು ಮಂಗಳಕರವಾಗಿರಿಸಲು ಇಂದು ನೀವು ಈ ಒಂದು ಸರಳ ಪರಿಹಾರವನ್ನು ಮಾಡಿಕೊಳ್ಳಿ. ನೀವು ಸೇವಿಸುವ ಹಾಲಿನಲ್ಲಿ ಸ್ವಲ್ಪ ಎಳ್ಳು ಮತ್ತು ಈ ಕೇಸರಿಯನ್ನು ಬೆರೆಸಿ ಅದನ್ನು ದೇವರಿಗೆ ನೈವೇದ್ಯವಾಗಿ ಮಾಡಿ ನಂತರ ಸೇವಿಸಿ. ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ. ಮನಸ್ಸಿಗೆ ಶಾಂತಿ ನೀಡುವುದಲ್ಲದೆ ಜಾತಕದಲ್ಲಿರುವ ನಕಾರಾತ್ಮಕ ಪ್ರಭಾವಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ.
ಅಂದರೆ ಈ ಜೀವನದಲ್ಲಿ ಯಾವಾಗಲೂ ಈ ಸಕಾರಾತ್ಮಕ ಚಿಂತನೆಯನ್ನು ಬೆಳೆಸಿಕೊಳ್ಳಿ. ಕಷ್ಟಗಳು ಬಂದಾಗ ಕುಗ್ಗದೆ ಅವುಗಳನ್ನು ನೀವು ಮೆಟ್ಟಿ ನಿಲ್ಲುವ ಆತ್ಮವಿಶ್ವಾಸ ಅನ್ನೋದು ಮಕರ ರಾಶಿಯವರಲ್ಲಿ ತುಂಬಾ ಹೆಚ್ಚಾಗಿ ಕಾಣುತ್ತೆ. ಇಂದು ನೀವು ತೋರುವ ತಾಳ್ಮೆ ಮತ್ತು ವಿವೇಕವು ನಿಮ್ಮ ನಾಳಿನ ಸುಂದರ ಭವಿಷ್ಯಕ್ಕೆ ಅಡಿಪಾಯವಾಗುತ್ತೆ. ನಿಮ್ಮ ಈ ದಿನವು ಸುಖ, ಶಾಂತಿ ಮತ್ತು ಸಮೃದ್ಧಿಯಿಂದ ಕೂಡಿರಲಿ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನೀವು ಈ ಸರಳವಾದ ಈ ವಿಧಿವಿಧಾನಗಳನ್ನು ನೀವು ಇಂದು ಅಂದರೆ ಸೋಮವಾರದಂದು ಈ ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ, ಧನಪ್ರಾಪ್ತಿ ಯೋಗ ಅನ್ನೋದು ಕೂಡಿ ಬರುತ್ತೆ. ಆದಷ್ಟು ಈ ಹಕ್ಕಿ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಆಹಾರ, ಅಕ್ಕಿ, ನೀರನ್ನು ಇಡುವುದರಿಂದ, ಈ ಬಡಬಗ್ಗರಿಗೆ ದಾನವನ್ನು ಮಾಡುವುದರಿಂದ, ಒಂದು ಹೊತ್ತಿನ ಊಟನೋ ಬಟ್ಟೆನೋ ಚಪ್ಪಲಿನೋ ಏನೋ ಒಂದು ನೀವು ಕೊಡಿಸೋದ್ರಿಂದ ಶನಿ ಭಗವಾನರ ಕೃಪೆಗೆ ಪಾತ್ರರಾಗ್ತೀರ. ಎಲ್ಲ ಸರ್ವ ದೋಷಗಳಿಂದ ನೀವು ಹೊರಗಡೆ ಬರ್ತೀರ. ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಶುರು ಆಗ್ತಾ ಹೋಗುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಫಿಕ್ಸ್ ಆಗುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಒಂದು ನೆಮ್ಮದಿ, ಶಾಂತಿ ಅನ್ನೋದು ಕೂಡಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಈ ಶುಭ ಕಾರ್ಯಗಳು ಜರುಗುತ್ತೆ. ಮತ್ತು ಸ್ವಲ್ಪ ಆಧ್ಯಾತ್ಮಿಕದ ಕಡೆ ಗಮನವನ್ನು ವಹಿಸಿ ಈ ಯೋಗ ಧ್ಯಾನ ಮಾಡುವುದರಿಂದ ನಿಮ್ಮ ಮನಸ್ಸು ಶಾಂತವಾಗಿ ತಿಳಿಯಾಗಿ ಇರುತ್ತೆ. ಆದಷ್ಟು ನೀವು ಈ ಸೌಮ್ಯತೆಯಿಂದ ನೀವು ಮೃದುವಾಗಿ ವರ್ತಿಸಿ. ಆದಷ್ಟು ಕೋಪ ಅನ್ನೋದು ಬಿಡಿ. ಈ ಶುಭ ಸೋಮವಾರ ಆಗಿರೋದ್ರಿಂದ ಆದಷ್ಟು ಈ ಶಿವನ ದೇವಾಲಯಕ್ಕೆ ಹೋಗಿ ನೀವು ಒಂದು ಹೂವನ್ನಾದರೂ ಅರ್ಪಿಸಿ. ಮತ್ತು ನೀವು ಮನೆಯಲ್ಲೇ ವಿಗ್ರಹ ಏನಾದರೂ ಇದ್ದರೆ ಈ ಜಲಾಭಿಷೇಕ ಅನ್ನೋದು ಮಾಡೋದ್ರಿಂದ ಶಿವನ ಕೃಪೆಗೆ ಪಾತ್ರರಾಗ್ತೀರ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.